ನಮ್ಮ ನಾಡಿನ ಬೀದರ್ನಲ್ಲಿ ಜನಿವಾರದ ಕಾರಣಕ್ಕಾಗಿ ವಿದ್ಯಾರ್ಥಿಯೋರ್ವನಿಗೆ ಪರೀಕ್ಷೆ ಬರೆಯಲಿಕ್ಕೆ ಅವಕಾಶ ಕೊಡದೇ ಇರುವ ಘಟನೆಯೊಂದು ನಡೆದು ಹೋಗಿದೆ. ಇದೇ ಸಮಯದಲ್ಲಿ ಶಿವಮೊಗ್ಗದಲ್ಲಿ ವಿದ್ಯಾರ್ಥಿಯ ಜನಿವಾರವನ್ನು ತುಂಡರಿಸಿದ ಘಟನೆ ಕೂಡ ನಡೆದಿದೆ. ತುಂಬ ಖೇದವಾಗ್ತದೆ, ತುಂಬ ದುಃಖ ಆಗ್ತದೆ. ಕಾಲವನ್ನು ಮೂರು ಬಗೆಯಲ್ಲಿ ಹೇಳ್ಬೋದು. ಧರ್ಮವೇ ಆಳುವ ಕಾಲ, ಉತ್ತಮ ಕಾಲ ಅದು. ಇನ್ನು ಧರ್ಮ ಆಳದೇ ಇದ್ರೂ ಕೂಡ ಧಾರ್ಮಿಕತೆಯೊಟ್ಟಿಗೆ ಬದುಕಬಹುದು, ಅದು ಮಧ್ಯಮ ಕಾಲ ಅದು. ಆದರೆ ಈಗ ಇರುವ, ಇನ್ನು ಬರುವ ಕಾಲ ಧಾರ್ಮಿಕತೆಯೊಟ್ಟಿಗೆ ಬದುಕಲಿಕ್ಕೆ ಕೂಡ ಸಾಧ್ಯ ಇಲ್ಲ ಎನ್ನುವಂಥ ಕಾಲ. ಅದಿಲ್ಲದಿದ್ರೆ ಜನಿವಾರದಿಂದ ಆಗುವ ತೊಂದರೆ ಆದರೂ ಏನು? ಯಾವ ಪರೀಕ್ಷೆಯನ್ನು ಬರೆಯುವ ವಿಷಯವೇ ಆದರೂ ಕೂಡ ವಸ್ತ್ರದ ಒಳಗಿರುವಂತಹ ಜನಿವಾರ, ಅದರಿಂದ ಆಗುವ ತೊಂದರೆ ಆದರೂ ಕೂಡ ಏನು? ಇದೊಂದು ರೀತಿ ದ್ವೇಷ, ಜಾತಿ ದ್ವೇಷ, ಒಂದು ಜಾತಿಯನ್ನ ಸಂಪೂರ್ಣ ತುಳಿದು ಬಿಡಬೇಕು, ಅವಮಾನ ಮಾಡಬೇಕು ಎನ್ನುವ ಭಾವ ತುಂಬ ಪ್ರಕಟವಾಗಿ ಕಾಣ್ತದೆ. ಮಕ್ಕಳು, ಎಳೆ ವಯಸ್ಸು, ಪರೀಕ್ಷೆಗಳು ಅವರ ಹಣೆಬರಹ ನಿರ್ಣಯ ಮಾಡತಕ್ಕಂಥ ಸಂದರ್ಭಗಳು, ತುಂಬ ಒತ್ತಡದಲ್ಲಿರ್ತಾರೆ. ಮಾನಸಿಕ ಒತ್ತಡ ಅತಿಯಾಗಿರ್ತಕ್ಕಂಥದ್ದು. ನಾವು ಆತ್ಮಹತ್ಯೆ ಪ್ರಕರಣಗಳನ್ನ ಕೇಳ್ತೇವೆ. ಹೀಗಿರುವಾಗ ಈ ಅಧಿಕಾರಿಗಳು ಕ್ರೌರ್ಯ ಮೆರೆಯುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ಜನಿವಾರ ಕಿತ್ತುಕೊಳ್ಳುವಂಥದ್ದು, ಕಿತ್ತುಕೊಳ್ಳುವಾಗ, ಜನಿವಾರ ಕೇಳುವಾಗ ಮನಸ್ಸಿಗಾಗುವಂಥ ನೋವೇನು ಅನ್ನೋದನ್ನು ಅವರು ಗಮನಿಸಬೇಕಲ್ವಾ? ಅಥವಾ ಜನಿವಾರದ ಕಾರಣಕ್ಕೆ ಆತನಿಗೆ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡದೆ ಕಳುಹಿಸಿಕೊಟ್ರೆ, ಹಾಗೆ ಹಿಂದಿರುಗಿ ಕಳುಹಿಸಿದ್ರೆ ಅವನಿಗೆ ಜನಿವಾರದ ಬಗ್ಗೆ ಆಗಲಿ, ತನ್ನ ಪರಂಪರೆ ಬಗ್ಗೆ ಆಗಲಿ ಯಾವ ಭಾವನೆ ಬರಬಹುದು, ಉಳಿಬಹುದು ಅಂತ. ಇವರು ಅಧಿಕಾರಿಗಳಲ್ಲ, ಇವರು ಆಧಿಕಾರಿಗಳು ಅಂತ. ಸಂಸ್ಕೃತದಲ್ಲಿ ಆಧಿ ಅಂದ್ರೆ ಮಾನಸಿಕ ವ್ಯಥೆ ಅಂತ ಅರ್ಥ ಇದೆ.